Sunday special ಬಿರಿಯಾನಿ ಬೇಕಂತ ಹೇಳಿ. ಸೊ ಈ ಸೀಸನಲ್ಲಿ PRAWNS ಜಾಸ್ತಿ ಬಂದಿದೆ. So let's go. Hi everyone, so ಇವತ್ತಿನ ವ್ಲಾಗ್ ಈಗ ಸ್ಟಾರ್ಟ್ ಮಾಡ್ತಿದ್ದೀನಿ. ಸೊ ಇವತ್ತೇನಂತ ಹೇಳಿದರೆ Sunday special. So Sunday special ಆಗಿ ನಮ್ಮ ಬಿಗ್ಗಿಯವರಿಗೆ PRAWNS BIRIYANI ಬೇಕಂತ ಹೇಳಿ ಹಠ ಮಾಡಿದರು. ಸೊ ಅದಕ್ಕೋಸ್ಕರ ಈಗ ಪ್ರಿಪೇರ್ ಮಾಡ್ತಿದ್ದೇವೆ. ಸೊ ಈ ಸೀಸನಲ್ಲಿ PRAWNS ಜಾಸ್ತಿ ಬಂದಿತ್ತು. ನಾನು ಇವತ್ತು ಚಿಲ್ಲಿ ಮಾಡುವ ಅಂದ್ಕೊಂಡಿದ್ದೆ, ಬಟ್ ನಮ್ಮ ದಿಗ್ಗಿಯವರು ಕೇಳ್ತಾ ಇಲ್ಲ, ಹಠ ಮಾಡ್ತಿದ್ದಾರೆ ಬಿರಿಯಾನಿ ಬೇಕಂತ ಹೇಳಿ. ಸೊ ಅದಕ್ಕೋಸ್ಕರ ಅವಳಿಗೋಸ್ಕರ ನಾವು ಪ್ರಿಪೇರ್ ಮಾಡ್ತಿದ್ದೇವೆ. ಸೊ ಜಾಸ್ತಿ ಇಂಗ್ರೀಡಿಯೆಂಟ್ ಇಲ್ಲ, ನಮ್ಮ ಇದ್ದದ್ದಲ್ಲೇ ಐಟಮಲ್ಲಿ ಈಗ ಮಾಡ್ತಿದ್ದೇವೆ. So let's go. ಇವಾಗ ನಾನು ಫಸ್ಟ್ ಮಾಡ್ತಿರೋದು PRAWNS BIRIYANI. PRAWNS ಜಾಸ್ತಿ ಇರಲಿಲ್ಲ, ಎರಡಕ್ಕೂ ಶೇರ್ ಮಾಡಿ ಇಟ್ಕೊಂಡಿದ್ದೆ. ಒಂದು ಕಪ್ ಅಕ್ಕಿ ಅಷ್ಟೇ ತಗೊಂಡಿದ್ದೆ. ಪ್ರಾನ್ಸಿಗೆ ಹಳದಿ, ಚಿಲ್ಲಿ ಪೌಡ್ರು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಮೊಸರು ಇದಿಷ್ಟು ಹಾಕಿ ಮ್ಯಾಗ್ನೇಟ್ ಮಾಡಿ ಒಂದು ಫಿಫ್ಟೀನ್ ಮಿನಿಟ್ಸ್ ಇಟ್ಟಿದ್ದೆ. ಬಿಸಿ ಕಾಯ್ಲಿಕ್ಕೆ ಇಟ್ಟಿದ್ದೆ. ಸೊ ಬಿಸಿ ಕಾಯ್ದ ಮೇಲೆ ತುಪ್ಪನೇ ಹಾಕಿದೆ. ಸೊ ಎಣ್ಣೆ ಹಾಕ್ಲಿಕ್ಕೆ ಹೋಗಲಿಲ್ಲ, ತುಪ್ಪ ಹಾಕಿದೆ. ಪರಿಮಳ ಚೆನ್ನಾಗಿ ಬರುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹೇಳಿ ಖಾಲಿ ತುಪ್ಪನೇ ಹಾಕಿದ್ದೇನೆ. ಎರಡು ದೊಡ್ಡ ಈರುಳ್ಳಿ ತಗೊಂಡಿದ್ದೇನೆ. ಸೊ ಈರುಳ್ಳಿ ಹಾಕಿದರೆ ಟೇಸ್ಟ್ ಇನ್ನೂ ಚೆನ್ನಾಗಿ ಬರುತ್ತೆ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಸೊ ಅದರ ನಂತರ ನಾನು ಗ್ರೇವಿ ಮಾಡಿಟ್ಟಿದ್ದೆ ಆಲ್ರೆಡಿ. ಗ್ರೇವಿಗೆ ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಮೆಣಸು, ಚಕ್ಕೆ, ಲವಂಗ, ಈರುಳ್ಳಿ, ಒಂದು ಟೊಮೆಟೊ, ಮೊಸರು ಇದಿಷ್ಟು ಹಾಕಿ ಗ್ರೇವಿ ಮಾಡಿ ಇಟ್ಕೊಂಡಿದ್ದೆ. ಮಾಡಿಟ್ಟ ಗ್ರೇವಿನ ಹಾಕಿ ಸ್ವಲ್ಪ ಹೊತ್ತು ಮಿಕ್ಸ್ ಮಾಡಿ ಕುದಿ ಬರ್ಲಿಕ್ಕಿಟ್ಟೆ. ಕುದಿ ಬರುವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸ್ವಲ್ಪ ಮೊಸರು ಹಾಕಿ ಇನ್ನೊಂದು ಸ್ವಲ್ಪ ಕುದಿ ಬರ್ಲಿಕ್ಕೆ ಇಟ್ಟೆ. ಜಾಸ್ತಿ ಹಾಕಲಿಲ್ಲ, ಯಾಕಂದರೆ ಆಲ್ರೆಡಿ ಗ್ರೇವಿಗೆ ನಾನು ಹಾಕಿದ್ದೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಹಾಕಿದ್ದೆ. ಆಮೇಲೆ ಗರಂ ಮಸಾಲ, ಕೊತ್ತಂಬರಿ ಪೌಡರ್, ಚಿಲ್ಲಿ ಪೌಡರ್ ಹಾಕಿ ಮಿಕ್ಸ್ ಮಾಡಿದೆ. ಕೊನೆಗೆ PRAWNS ಹಾಕಿ ಆ ಮಸಾಲೆ ಒಟ್ಟಿಗೆ ಕರೆಕ್ಟ್ ಮಿಕ್ಸ್ ಮಾಡಿ ನೀರು ಹಾಕಿ ಒಂದು ಏಯ್ಟಿ ಪರ್ಸೆಂಟ್ ಬೇಯೋ ತನಕ ಇಡಬೇಕು. ಸೊ ಒಂದು ತ್ರೀ ಮಿನಿಟ್ಸ್ ಸಾಕಾಗುತ್ತೆ ಬೇಯಲಿಕ್ಕೆ. PRAWNS ಜಾಸ್ತಿ ಹೊತ್ತು ಬೇಕಂತಿಲ್ಲ ಬೇಯಲಿಕ್ಕೆ. ಸೊ PRAWNS ಬೇಯೋ ತನಕ ಸ್ವಲ್ಪ ಇಡಬೇಕು. ನಾವು ಎಷ್ಟೇ ಇಂಗ್ರೀಡಿಯೆಂಟ್ ಹಾಕಿ ಮಾಡಿದರೂ ಫೈನಲ್ ರುಚಿ ಬರಬೇಕಂದ್ರೆ ಉಪ್ಪು ಹಾಕಲೇಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು ತ್ರೀ ಮಿನಿಟ್ಸ್ ತನಕ ಮಸಾಲೆ ಒಟ್ಟಿಗೆ ಬೇಯಲಿಕ್ಕೆ ಇಟ್ಟೆ. ಈ ಕಡೆಯಲ್ಲಿ ಒಂದು ಕಪ್ ಅಕ್ಕಿಗೆ ಎರಡು ಲೋಟ ನೀರು ಹಾಕಿಬಿಟ್ಟು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೆ. ಸೊ ಆ ಫೈನಲಿ ರೈಸ್ ಹಾಕಿಬಿಟ್ಟು, ಸೊ ನೀರೇನು ಬೇಯಿಸಿಟ್ಟಿದ್ದೆ ಅದನ್ನು ಹಾಕಿ ಟೇಸ್ಟಿಗೆ ಕೊನೆಯಲ್ಲಿ ಅರ್ಧ ಲಿಂಬೆ ಹುಳಿ, ಮೇಲ್ಗಡೆಗೆ ಸ್ವಲ್ಪ ತುಪ್ಪ ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕಿಬಿಟ್ಟು ಒಂದು ಫೈವ್ ಮಿನಿಟ್ಸ್ ತನಕ ರೈಸ್ ಒಟ್ಟಿಗೆ ಬೇಯಲಿಕ್ಕೆ ಇಟ್ಟೆ. ಓಪನ್ ಮಾಡುವಾಗ ಘಮ ಘಮ ಅಂತ ಹೊಡಿತಾ ಇತ್ತು. ಸೊ ಫೈನಲಿ ನಮ್ಮ ದಿಗ್ಗಿಯವರಿಗೋಸ್ಕರ PRAWNS BIRIYANI ರೆಡಿ ಆಯಿತು. ಸೊ ಟೇಸ್ಟ್ ಫೈನಲ್ ಹೇಗಿರುತ್ತೆ ಅಂತ ಹೇಳ್ತೀರಿ, ಯಾಕಂದರೆ ಆಲ್ರೆಡಿ ಬಿರಿಯಾನಿ ಆಯಿತು, ಇನ್ನೊಂದು ನಮ್ಮ ಮಾಡಬೇಕಾಗಿದೆ. ಏನಂತ ಹೇಳಿದರೆ PRAWNS ಚಿಲ್ಲಿ ಮಾಡಬೇಕು. ಸೊ PRAWNS ಚಿಲ್ಲಿಗೆ ಈಗ ರೆಡಿ ಮಾಡ್ತಿದ್ದೇನೆ. ಸೊ ಪ್ರಾನ್ಸಿಗೆ ತುಪ್ಪ ಹಾಕಿದ್ರೇ ಟೇಸ್ಟ್ ಬರೋದು. ಸೊ ಟೊಮೆಟೊ, ನೀರುಳ್ಳಿ, ಕ್ಯಾಪ್ಸಿಕಮ್ ಇದಿಷ್ಟು ಹಾಕಿ ಫ್ರೈ ಮಾಡಿದ್ದೆ ಸ್ಟಾರ್ಟಿಂಗಲ್ಲಿ.
ಸರಿಯಾಗಿ ಫ್ರೈ ಆದಮೇಲೆ ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅರಶಿನ, ಗರಂ ಮಸಾಲ, ಚಿಲ್ಲಿ ಪೌಡ್ರು, ಸ್ವಲ್ಪ ಉಪ್ಪೆಲ್ಲ ಹಾಕಿ ಸರಿಯಾಗಿ ಫ್ರೈ ಮಾಡಿಕೊಂಡೆ. ಸೊ ಫ್ರೈ ಆಗೋ ಸ್ವಲ್ಪ ಡ್ರೈ ಆಗುತ್ತೆ ಅಂತ ಹೇಳಿ ಸ್ವಲ್ಪ ನೀರು ಹಾಕಿ ಇನ್ನೊಂದು ಸ್ವಲ್ಪ ತ್ರೀ ಮಿನಿಟ್ಸ್ ತನಕ ಫ್ರೈ ಮಾಡಲಿಕ್ಕೆ ಇಟ್ಟೆ. ಮಸಾಲೆ ಕುದಿ ಬರುವಾಗಲೇ ನಾವು ಪ್ರಾನ್ಸ್ ಏನು ಇಟ್ಟಿದ್ದೀವಲ್ಲ ಅದನ್ನು ಹಾಕಬೇಕು. ಸೊ ಅದನ್ನು ಹಾಕಿ ಮಸಾಲೆ ಒಟ್ಟಿಗೆ ಕರೆಕ್ಟ್ ಮಿಕ್ಸ್ ಮಾಡಿ ಒಂದು ತ್ರೀ ಫೋರ್ ಮಿನಿಟ್ಸ್ ಸಾಕಾಗುತ್ತೆ. ಪ್ರಾನ್ಸ್ ಬೇಗ ಬೇಯುತ್ತೆ. ಸೊ ಅದಕ್ಕೋಸ್ಕರ ಸೊ ಒಂದು ತ್ರೀ ಫೋರ್ ಮಿನಿಟ್ಸಲ್ಲಿ ಅದು ಬೆಂದಾಗುತ್ತೆ. ಫೈನಲಿ ನಮ್ಮದು ಪ್ರಾನ್ಸ್ ಚಿಲ್ಲಿನೂ ರೆಡಿ ಆಯಿತು. ಸೊ ಇನ್ನೇನಿಲ್ಲ, ಸರ್ವ್ ಮಾಡೋದೆ, ನಮ್ಮ ದಿಗ್ಗಿಯವರಿಗೆ ಕೊಡೋದೆ. ಸೊ ಕೊನೆಯದಾಗಿ ಮೇಲ್ಗಡೆಗೆ ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿ ಫೈನಲಿ ನಮ್ಮ ದಿಗ್ಗಿಯವರಿಗೆ ಸರ್ವ್ ಮಾಡಲಿಕ್ಕೆ ರೆಡಿ ಆದ್ವಿ. ಸೊ PRAWNS BIRIYANI ಹಾಗೆ ಪ್ರಾನ್ಸ್ ಚಿಲ್ಲಿನೂ ರೆಡಿ ಆಯಿತು. ಸೊ ಟೇಸ್ಟ್ ಹೇಗಿದೆ ಅಂತ ನಾವಿಬ್ಬರು ಟೇಸ್ಟ್ ಮಾಡಿ ಫೈನಲ್ ರಿವ್ಯೂ ಕೊಡ್ತೇವೆ.
ಸೂಪರ್ ಅದ.
ನಿಜವಾಗ್ಲೂ PRAWNS BIRIYANI, PRAWNS chilli ಎರಡೂ ಚೆನ್ನಾಗಿ ಬಂದಿತ್ತು. ಟೇಸ್ಟ್ ತುಂಬ ಚೆನ್ನಾಗಿತ್ತು. ಸೊ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವ. Thank you.